ಎಲ್ಲರೂ ಕ್ಷಮಿಸಿ, ಆ, ಸ್ವಲ್ಪ ಮುಹೂರ್ತ ಟೈಮಲ್ಲಿ ಏನೋ ಒಂದು ಸ್ವಲ್ಪ ಪೂಜೆ ಅಂದಾಗ ಇರುತ್ತಲ್ಲ, ಆ ಕಡೆ ಈ ಕಡೆ ಆಯ್ತು. ಸೊ ನೀವೆಲ್ಲರೂ ಕಾದಿದ್ರಿ. ಸೊ ಅದಕ್ಕೊಂದಕ್ಕೆ ನಮ್ಮ ಟೀಮಿಂದ ಒಂದು ಕ್ಷಮೆ ಯಾಚನೆ ನಿಮಗೆ. ಹಾಗೆ ಪೂಜ್ಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ತಾ, ಆ, ನಮ್ಮ ಟೀಮ್ ಅಂತ ಹೇಳೋದಾದ್ರೆ ಲೈಕ್ Matured ಲವ್ ಸ್ಟೋರಿ, ಇದಕ್ಕೆ ಮೇನ್ ಬುನಾದಿ ಅಂತ ಹೇಳಿದ್ರೆ ಅದು ರಘು ಅಣ್ಣನೇ. ಅವರು ನಾನು ಆಕ್ಚುಲಿ ನಾನು ಏನು ಈ ಟೈಟಲ್ ಇದೆ ಅಥವಾ ಏನ್ ಸ್ಟೋರಿ ಇದೆ, ಒನ್ ಲೈನ್ ಸ್ಟೋರಿನ, ಸೊ ಒಂದು ರಘುವಣ್ಣ ಒಂದು ಹೇಳಿದ್ರೆ ಈ ತರ ಮಾಡು, ಇನ್ಸ್ಟಾಗ್ರಾಮ್ಗೆ ಎಲ್ಲ ವೆಬ್ ಸೀರೀಸ್ ಸ್ಟಾರ್ಟ್ ಆಗುತ್ತೆ, ಈ ತರ ಮಾಡು ಅಂತ ಹೇಳಿದ್ರು. ಸೊ ಅದನ್ನ ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದಾಗ ಯೂಟ್ಯೂಬ್ ಸ್ಟೋರ್ ಯೂಟ್ಯೂಬ್ ಮಾಡೋಣ, ಶಾರ್ಟ್ ಫಿಲಮ್ ತರ ಮಾಡೋಣ. ಸೊ ಅದಾದ್ಮೇಲೆ ಇನ್ನೂ ರಘುವಣ್ಣನ ಕೂತು ಡಿಸ್ಕಸ್ ಮಾಡಿದ್ರು, ನಮ್ಮ ಟೀಮ್ ಒಂದಷ್ಟು ಜನ ಕೂತ್ಕೊಂಡೆಲ್ಲ ಶುರು ಮಾಡಿದ್ಮೇಲೆ ಯಾಕೆ ನಾವು ಸಿನಿಮಾ ಮಾಡಬಾರ್ದು. ಸೊ ಆ ಟೈಮಲ್ಲಿ ಸಿನಿಮಾ ಮಾಡೋಕೆ ಮೈನ್ ಬೇಕಿದ್ದು ಪ್ರೊಡ್ಯೂಸರ್. ಸೊ ಆ ಒಂದು ಇದ್ರಲ್ಲಿದ್ದಾಗ ಸಡನ್ ಆಗಿ ಅಣ್ಣ ನಾನೇ ಮಾಡ್ತೀನಿ, ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡ್ಬೇಕಾದ್ರೆ ನಂದು ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಗಂಗರಾಜ್ ಸರ್ ಇವ್ರು ಪ್ರೊಡ್ಯೂಸರ್ ಇವ್ರು ಬಂದ್ರು. ಸೊ ಇಷ್ಟು ನಮ್ಮ ಆಕ್ಚುಲ್ ಟೀಮ್ ಬಗ್ಗೆ. ನನ್ನ ಹೆಸರು ಮನೀಶ್ ಅಂತ, ಆ, ಮೂಲತಃ ಮಳವಳ್ಳಿ, ಮಂಡ್ಯ ಜಿಲ್ಲೆಯವನು. ಆ, ನಾವು ಕೂಡ ನಮ್ಮ ಪ್ರೀತಿಯ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರ ದೊಡ್ಡ ಫ್ಯಾನ್. ಸೊ ಚಿತ್ರರಂಗದಲ್ಲಿ ಹೇಗಿರ್ತೋ ಇಲ್ವೋ, ಯಾರನ್ನೂ ಎದುರಾಕೊಳ್ಳದೆ, ಅಂದ್ರೆ ಯಾರ ಜೊತೆ ಜಗಳಾಡದೆ ಖುಷಿ ಖುಷಿಯಾಗಿ ಎಲ್ಲರೂ ಇರಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾನು ಕೂಡ ಇಂಡಸ್ಟ್ರಿಗೆ ಬಂದಿದ್ದೀನಿ. ಆ, ಇದು ನಮ್ಮ ಇಂಟ್ರೊಡಕ್ಷನ್. ಈಗ ನೀವೇನ್ ಕೇಳ್ತೀರಾ?
ಈ ಹಿಂದೆ ಯಾವ್ದಾದ್ರು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಏನಾದ್ರು ಮಾಡಿದ್ದುಂಟಾ ಅಥವಾ ಫಸ್ಟ್ ಟೈಮ್ ಬಣ್ಣ ಹಚ್ಚಿರೋದಿದೆ ಸರ್?
ಇಲ್ಲ, ನಾನು ಆರು ತಿಂಗಳಾಯ್ತು ಮಳ್ಳು, ನಾನು ಮೈಸೂರಲ್ಲಿ ಒಂದು ಚಿಕ್ಕ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೆ. ಅಲ್ಲಿಂದ ಬೆಂಗಳೂರಿಗೆ ಬಂದು ಲೈಕ್ ಒಂದು ಸಿಕ್ಸ್ ಮಂತ್ಸ್ ಆಯ್ತು. ಲಾಸ್ಟ್ ಅಕ್ಟೋಬರ್ ನವೆಂಬರ್ ನಾನು ಶುರು ಮಾಡಿದ್ದು. ಸೀರಿಯಲ್ಸ್ ಅಲ್ಲಿ ಶುರು ಮಾಡಿದೆ, ಒನ್ ಡೇ ಆರ್ಟಿಸ್ಟ್ ಆಗಿ, two two day character artist ಆಗಿ ಹೋಗ್ತಾ ಇದೆ. ಅದಾದ್ಮೇಲೆ ಆಸೆ ಸೀರಿಯಲ್ ಆಗಿರ್ಬೋದು, ಆ, ಈಗ ಕಮಿಂಗ್ ಕರ್ಣ ಸೀರಿಯಲ್ ಆಗಿರ್ಬೋದು, ಅದರಲ್ಲೆಲ್ಲ ಕಂಟಿನ್ಯೂಟಿ ಕ್ಯಾರೆಕ್ಟರ್. ಶಾಂತಿ ನಿವಾಸ ಫಸ್ಟ್ ಎಸ್ ಗೋವಿಂದ್ ಸರ್, ನಿಮ್ಗೆ ಎಲ್ರಿಗೂ ಗೊತ್ತಿರ್ತಾರೆ. ಸೊ ಅವರ ಡೈರೆಕ್ಷನ್ ಅಲ್ಲಿ ಆ, ನಾನು ಶಾಂತಿ ನಿವಾಸಗೆ ಫಸ್ಟ್ ಬಣ್ಣ ಹಚ್ಚಿದ್ದು. ಅದಾದ್ಮೇಲೆ ಈ ಒಂದಿಷ್ಟು ದಿನಗಳಲ್ಲಿ ಈ ಒಂದು ಏಳೆಂಟು ಸೀರಿಯಲ್ ಅಲ್ಲಿ ಮಾಡಿ ಈಗ ಇಮಿಡಿಯೇಟ್ ಮೂವಿ ಲಾಂಚ್ ಮಾಡ್ತಾ ಇದ್ದೀನಿ.
ಓಕೆ, ಸೀರಿಯಲ್ಗಳಲ್ಲಿ ತುಂಬಾ ವರ್ಷಗಳ ಕಾಲ ಸೈಕಲ್ ಹೊಡೆದ ಹೊಡೆದಿರೋರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನೀವು ಆದಷ್ಟು ಬೇಗ ಬರ್ತಿದ್ದೀರಿ ಅಂತ ಅನಿಸ್ತಾ ಇದೆ ಇಂಡಸ್ಟ್ರಿಗೆ. ಸೊ ಡೈರೆಕ್ಟರ್ ಬಗ್ಗೆ ಹೇಳಿದ್ರೆ.
ಹಾ, ಅದಕ್ಕೆ ಮುಖ್ಯ ಕಾರಣ ಹೌದು ಅವರೇ ಆ ಧೈರ್ಯ ಕೊಟ್ಟಿದ್ದು, ಎಲ್ಲ ಇದ್ದು ನೀನ್ ಯಾಕೆ ಮಾಡಲ್ಲ ಅಂದಿದ್ದು. ಆಮೇಲೆ ನನ್ನ ಪ್ರಕಾರ ಈಗ ಅಂತ ದೊಡ್ಡ ತಿಳ್ಕೊಂಡವನಲ್ಲ, ನನ್ಗಾಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನಮ್ಮ ಹತ್ರ ಎಲ್ಲರೂ ಇದ್ರೆ ನಮ್ಗೆ ದುಡ್ಡು ಬೇಕಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಷ್ಟು ಧೈರ್ಯ ಏನಕ್ಕೆ ಅಂದ್ರೆ, ಅಣ್ಣ ಡೈರೆಕ್ಟ್ ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ, ನಮ್ದೇ ಆದ ಒಬ್ರು ಫ್ರೆಂಡ್ ಡಬ್ಬಿಂಗ್ ಸ್ಟುಡಿಯೋ ಇದೆ, ಆರ್ಟಿಸ್ಟ್ಗೆ ನಮ್ಮ ಹುಡುಗರು ಇದ್ದಾರೆ. ಸೊ ನಮ್ಗೆ ಯಾರು ಪೇಮೆಂಟ್ ಕೊಡ್ಬೇಕಿಲ್ಲ, ಹೋಗಿ ಬಂದು ಲೈಕ್ ಹೋಗೋ ಬರೋ ಖರ್ಚು ನೋಡ್ಕೊಂಡ್ರೆ ಸಾಕು, ಅವ್ರ ಊಟ ತಿಂಡಿ ನೋಡ್ಕೊಂಡ್ರೆ ಸಾಕು. ಹಾಗೆ ಅದು ಮೀರಿ ಒಂದು ಯೂನಿಟ್ ಆಗಿರ್ಬೋದು, ಒಂದು ಸೆಟ್ಗೆ ಆಗಿರ್ಬೋದು, ಅದಕ್ಕೆ ನಾನು ಒಂದು ಬಂಡವಾಳ ಹಾಕ್ತೀನಿ ಅಂತ ಒಬ್ರು ಮುಂದೆ ಬಂದಿದ್ದಾರೆ. ಅಂಡ್ ಒಂದು ಭ್ರಮೆಯಿಂದ ನಾವು ಆಚೆ ಬಂದಿದ್ದೀವಿ. ಅದಕ್ಕೆ ಒಂದು ತಿಂಗಳು ನಾವು ಮೂವಿ ಲಾಂಚ್ ಮಾಡ್ತಾ ಇರೋದು. ಏನು ಅಂದ್ರೆ ಕೋಟಿ ಬೇಕಿಲ್ಲ ಮೂವಿ ಮಾಡಕ್ಕೆ, ಟ್ಯಾಲೆಂಟ್ ಬೇಕು, ಜೊತೆಗೆ ಚಿಕ್ಕ ಪುಟ್ಟ ಒಂದು ಲಕ್ಷದಲ್ಲಿ ಮುಗಿಸ್, ಅಂದ್ರೆ ಲಕ್ಷ ಅಮೌಂಟ್ಗಳಲ್ಲಿ ಮುಗಿಸ್ಬೋದು. ಸೊ ಕೋಟಿನೇ ಬೇಕು ಅಂತ ಇದ್ರೆ ಲೈಕ್ ಕೋಟಿನೇ ಮಾಡಕ್ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಲ್ಲ. ಸೊ ಆ ಭಯದಲ್ಲಿ ಕೋಟಿ ಹಾಕಿದ್ರೆ ಬರುತ್ತಾ ಅನ್ನೋ ಭಯದಲ್ಲಿ ಅರ್ಧ ಪಿಕ್ಚರ್ ನಿಲ್ಸ್ಬಿಡ್ತಾರೆ. ಸೊ ನಮ್ದೊಂದು ಬೇಸಿಕ್ ಪಾಯಿಂಟ್, ಕಮ್ಮಿ ದುಡ್ಡಲ್ಲಿ ಎಷ್ಟು ಬೇಕು ಅಷ್ಟು ಜನ ನೋಡ್ಬೇಕಷ್ಟೇ ನಮ್ಗೆ ಸಿನಿಮಾ. ಸೊ ನಾವು ಇಲ್ಲಿ ಹೊಡೆದ್ರೆ ಅಲ್ಲೆಲ್ಲ ಹೋಗ್ಬಿಡೋದು ಅಥವಾ ಏನೋ ನೈಟ್ ಶೂಟ್ಸ್ ಮಾಡೋದು ಅದೆಲ್ಲ ಸಿಂಪಲ್ ಒಂದು ಸಿನಿಮಾ, ಒಂದು ಲವ್ ಸ್ಟೋರಿ. ಅಂಡ್ ಬಡವ್ರ ಮಕ್ಕಳು ಅಂತ ಕೇಳಿದ್ರೆ ಅದು ದುಡ್ಡು ಫಿನಾನ್ಷಿಯಲಿ ಇಲ್ದದವ್ರು ಅಂತ ಅಲ್ಲ, ಎಷ್ಟೋ ಜನ ದುಡ್ಡಿರೋರು ಇವತ್ತು ಎಷ್ಟೋ ಜನ ಚಾನ್ಸ್ಗಳಿಗೆ ಅಂತ ಓಡಾಡ್ತಾ ಇದ್ದಾರೆ. So Saraswati, in terms of Saraswati, ಆ ಒಂದು ಕಲೆ ಎಲ್ಲ ಟ್ಯಾಲೆಂಟ್ ಇದ್ದು ನನಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಯಾರು ಹುಡುಕಾಡ್ತಾ ಇದ್ದಾರೆ, ಸೊ ಅವರು ನಿಜವಾದ ಬಡವ್ರ ಮಕ್ಕಳು ಅಂತ ಹೇಳಿ ಆ ಒಂದು ವರ್ಕ್ಶಾಪ್ ನ ಸ್ಟಾರ್ಟ್ ಮಾಡಿರೋದು ನಾನು. ಆ, ಯಾರೇ ಹೊಸಬ್ರು ಆಸ್ಪಿರೆಂಟ್ಸ್ ತುಂಬಾ ರಾಯಚೂರು, ಹುಬ್ಳಿ, ಧಾರವಾಡ, ಚಿಕ್ಕಮಗಳೂರು, ಗುಲ್ಬರ್ಗ ಅಲ್ಲಿಂದ ಎಲ್ಲ ಬಂದಿದ್ದಾರೆ. ಅಂದ್ರೆ ಫಸ್ಟ್ ಸ್ಟೆಪ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಬಡವ್ರ ಮಕ್ಕಳು ಅನ್ನೋ ಒಂದು ವರ್ಕ್ಶಾಪ್ ಇದೆ. ಸೊ ಆ ಆ ತರ ಒಂದು ವರ್ಕ್ಶಾಪ್ ನಾನು ಕ್ರಿಯೇಟ್ ಮಾಡಿ ಅಲ್ಲಿಂದ ನನ್ಗೆ ಇವರೆಲ್ಲ ಸಿಕ್ಕಿದ್ದು. ಸೊ ಇಷ್ಟು ಹೇಳ್ಬಲ್ಲೆ.
ಓಕೆ, ಪೋಸ್ಟರ್ ನೋಡಿದ್ರೆ ಲವರ್ ಬಾಯ್ ಅಂತ ಗೊತ್ತಾಗುತ್ತೆ. ಸಿನಿಮಾದಲ್ಲಿ ಶೇಡ್ಸ್ಗಳು ಬರುತ್ತಾ? ಏನು ಆಗಿರ್ತೀರಿ ಸಿನಿಮಾದಲ್ಲಿ ಅನ್ನುವಂಥದ್ದು?
ಸಿನಿಮಾದಲ್ಲಿ ಆಕ್ಚುಲಿ ಎಷ್ಟು ಹೇಳ್ಬೇಕು ಏನು ಗೊತ್ತಿಲ್ಲ, ಆಲ್ರೆಡಿ ಇಲ್ಲಿ ಇದ್ ಮಾಡ್ತಾ ಇದಾರೆ. ಶೇಡ್ಸ್ ಇದೆ ಅಂದ್ರೆ ನನ್ನನ್ನೇ ಮೂರ್ ತರ ತೋರಿಸ್ತಾರೆ, ನನ್ನ ಮೂರ್ ತರ ತೋರಿಸ್ತಾರೆ.
ಹಾಂ,
ಅದು ಬಿಟ್ರೆ ಆಕ್ಚುಲಿ ಸ್ಟೋರಿ ವೈಸ್ ಅದು ಒಂದು ಲವ್ ಸ್ಟೋರಿನೇ ಅಂತಾನೆ ಹೇಳ್ಬೋದು. ಬಟ್ ಆ ಪೋಸ್ಟರ್ಸ್ಗೆ, ನಾವು ಬಿಡೋ ಪೋಸ್ಟರ್ಸ್ಗೆ ನಿಮ್ ಥಾಟ್ಸ್ ಏನೋ ಬರುತ್ತೆ, ಬಟ್ ಸಿನಿಮಾದಲ್ಲಿ ಬೇರೆನೇ ಇರುತ್ತೆ. Matured ಅನ್ನೋ ಆ ಪದನೇ ಬೇರೆ, ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಇರುತ್ತೆ. ಬಟ್ Matured ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಆ ಒಂದು ಏನಂತ ಹೇಳ್ಬೋದು, ಸರ್ ಹೇಳ್ದಂಗೆ ಥಾಟ್ಸ್ ಆಗಿರ್ಬೋದು, ಲವ್ ಅನ್ನೋದ್ರ ಬಗ್ಗೆ ಅವ್ರಿಗಿರೋ ಅಭಿಪ್ರಾಯಗಳಾಗಿರ್ಬೋದು. ಸೊ ಅದನ್ನ ಎಲ್ಲೋ ಆಗಿದ್ದಿದ್ನ ಈಗ ಕಳ್ಕೊಂಡು ಕಳ್ಕೊಂಡು ಈಗ ಬೇರೆ ತರ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಸೊ ಅದು ಎಲ್ಲೋ ಒಂದ್ ಕಡೆ ನೆನಪು ಮಾಡಕ್ಕೆ, ಆ ಒಂದು ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ ಹೇಳೋದಕ್ಕೆ ಈ ಮೂವಿನ ರಘು ಸರ್ ಇದು ಮಾಡ್ಕೊತಾ ಇದ್ದಾರೆ.
ಓಕೆ, ನಿಮ್ಮ ಕೋ ಸ್ಟಾರ್ ಬಗ್ಗೆ ಹೇಳಿ, ಅವರಿಲ್ಲ ಇವತ್ತು.
ಸೊ ಆಕ್ಚುಲಿ ಅವರು ಇಲ್ಲ, ತುಂಬಾ ಜನ ಕೇಳಿದ್ರು ಹೀರೋಯಿನ್ ಇಲ್ಲದೆ ಹೇಗ್ ಮಾಡ್ತೀರಾ ಅಂತ. ಆಕ್ಚುಲಿ ಇದು ಈ ದಿನ ಆದ್ಮೇಲೆ ಏನೋ ಮತ್ತೆ ಎಲ್ಲ ಮುಹೂರ್ತ ಎಲ್ಲ ಮಾಡಕ್ಕಾಗಲ್ಲ, ಒಳ್ಳೆ ದಿನ ಇಲ್ಲ ಅಂತ ಹೇಳಿದ್ರು. ಆ, ಅವ್ರದ್ದೇನೋ ತಾತ ಅವ್ರದ್ದು ತೀರೋಗಿ ಅವ್ರದ್ದೇನೋ ಕಾರ್ಯ ಇತ್ತು. ಸೊ ಅವರೇ ಹೇಳಿದ್ರು, ಅವರೇ ಇನಿಷಿಯೇಟಿವ್ ತಗೊಂಡು, ಅಂದ್ರೆ ಈ ತರ ಮನೇಲಿ ಈ ತರ ಆಗಿದ್ದಾಗ ಬರ್ಬಾರ್ದು ಆ ತರ ಪೂಜೆಗೆ ಅಂತ ಹೇಳಿ. ಅವ್ರು ಮಂಗಳೂರವರು, ಅವ್ರೀಗ ಉದಯದಲ್ಲಿ ಲಾಂಚ್ ಆಗ್ತಾ ಇದಾರೆ, ಹೊಸ ಸೀರಿಯಲ್ ಸೆಕೆಂಡ್ ಲೀಡ್ ಆಗಿ ಅವರು ಲಾಂಚ್ ಆಗ್ತಾ ಇದಾರೆ. But I have to thank thank her. ಯಾಕೆ ಅಂತ ಹೇಳಿದ್ರೆ ಎಂಟೂವರೆಗೆ ನಾನು ಕಾಲ್ ಮಾಡಿದ್ದು. ಅಂದ್ರೆ ನಮ್ಮ ಕ್ಯಾಸ್ಟಿಂಗ್ ಅಲ್ಲಿ ಅಣ್ಣ ಸ್ವಲ್ಪ ರೈಟ್ಸ್ ಕೊಟ್ಟಿದ್ರು, ನೀನ್ ಚೂಸ್ ಮಾಡು ಒಂದಷ್ಟು ಜನನ ಅಂತ. ಸೊ ನಾನು ಹುಡುಕಿ ಹುಡುಕಿ ಇನ್ಸ್ಟಾಗ್ರಾಮ್ ತುಂಬಾ ಪೋಸ್ಟ್ ಮಾಡಿ ತುಂಬಾ ವೈರಲ್ ಆಗಿತ್ತು. ಬಟ್ ಯಾರು ಎಲ್ಲೂ ಸಿಕ್ಕಿರಲಿಲ್ಲ. ಮಾತಿತ್ತವ್ರು ಎಲ್ಲ per day thirty thousand, experience ಇಲ್ಲ ಅಂದ್ರೆ ತರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಅಂತ ಹೇಳ್ತಾರೆ. ಸೊ ಆ ತರ ಟೈಮಲ್ಲಿ ಲೈಕ್ ಅಷ್ಟು ಒಂದು ಒಳ್ಳೆ ಆಕ್ಟಿಂಗ್ ಮಾಡೋರು, ಅಷ್ಟು ಒಂದು ಅಪಿಯರೆನ್ಸ್ ಇರೋರು, ಆ, ಈಗ ಸೀರಿಯಲ್ ಮಾಡ್ತಾ ಇರೋರು ಕೂಡ ಈ ತರ ಕಾನ್ಸೆಪ್ಟ್ ಹೇಳಿದಾಗ ನಾವೆಲ್ಲರೂ ಈ ತರ ಅಸೋಸಿಯೇಟ್ ಆಗಿ ಮಾಡ್ತಾ ಇದೀವಿ, ಜಾಯ್ನ್ ಆಗಿ ಲೈಕ್ ಸಕ್ಸಸ್ ಆದ್ರೆ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡೋಣ, ಎಲ್ಲರೂ ಅನುಭವಿಸೋಣ ಅಂತ ಹೇಳಿ ಏಟ್ ತರ್ಟಿ ನಾನು ಫೋನ್ ಮಾಡಿದ್ದು, ನೈನ್ ಓ ಕ್ಲಾಕ್ ಕನ್ಫರ್ಮ್ ಮಾಡಿದ್ರು. ಮಾರ್ನಿಂಗ್ ಬಂದು ಇದು ಫೋಟೋ ಶೂಟ್ ಮಾಡಿರೋದು. ಸೊ ಲೈಕ್ ಒನ್ ಅವರ್ ಅಲ್ಲಿ ಇದೆಲ್ಲ ನಡೆದಿರೋದು. ಅಂಡ್ ಮೂವಿ ಸ್ಕ್ರಿಪ್ಟ್ ಬರೆಯೋಕೆ ಅಂತ ಅಣ್ಣ ಎಲ್ಲ ಶುರು ಮಾಡಿದ್ದು ಒನ್ ಮಂತ್ ಬ್ಯಾಕ್ ಅವ್ರು ಹೇಳ್ದಂಗೆ. ಸೊ ಇವತ್ತು ಮುಹೂರ್ತ ಆಗಿದೆ ಇಪ್ಪತ್ತೈದನೇ ತಾರೀಕು ಆಲ್ಮೋಸ್ಟ್ ಎಲ್ಲ, ಇನ್ನೊಂದು ಸ್ವಲ್ಪ ಪ್ಲಾನಿಂಗ್ಸ್ ಇದೆ. ಇಪ್ಪತ್ತೈದಕ್ಕೆ ಮುಗಿದ್ರೆ ನೆಕ್ಸ್ಟ್ ಜೂನ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಶೆಡ್ಯೂಲ್ ಇದೆ. ಅಷ್ಟರಲ್ಲಿ ಅಣ್ಣ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರದ್ದು ನೆಕ್ಸ್ಟ್ ಏನೇನೋ ಪ್ರಾಜೆಕ್ಟ್ಸ್ ಇದೆ. ಸೊ ಅದರಿಂದ ನಾವು ಸ್ವಲ್ಪ ರಶ್ ಮಾಡ್ತಾ ಇದೀವಿ. ಅಂಡ್ ಒಂದು ಭಯ ಇದೆ, ನಿನ್ನೆ ಒಂದು ನೋಡಿದ್ವಿ, ಆ, ವಿನೋದ್ ಪ್ರಭಾಕರ್ ಸರ್ ಅವರು ಹೋಗಿ ಚೇಂಬರ್ ಅಲ್ಲಿ ಒಂಥರ ದುಃಖಸ್ಥರಾಗಿ ಅಷ್ಟು ಬೇಡ್ತಾ ಇರೋದು. ಆಗೆಲ್ಲೋ ನನ್ಗೆ ಭಯ ಫೋನ್ ಮಾಡಿದೆ, ಅಣ್ಣ ನಿಜವಾಗ್ಲೂ ನಾವು ಮಾಡ್ಬೇಕಣ್ಣ ಅಂತ ದೊಡ್ಡ ದೊಡ್ಡವ್ರೆ ಹಂಗ ಹೋಗಿ ನಿಂತ್ಕೊಂಡು ಕೇಳ್ತಾ ಇದ್ರೆ ನಮ್ ಸಿನಿಮಾ ಇಲ್ಲ ಅಂತ.
ಅವ್ರು ಹೇಳಿದ ಒಂದೇ ಮಾತು, ಅವ್ರು ಕೇಳ್ತಾ ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರನ್ನ ಅಥವಾ ಕನ್ನಡದವ್ರನ್ನ, ಯಾರು ಬಾಯ್ ಬಿಟ್ಟು ಕೇಳ್ತಾರೆ ಬನ್ನಿ ನಮ್ಗೆ ಅಂತ. ಬರೀ ಸಿನಿಮಾ ಸಿನಿಮಾದವ್ರು, ಕನ್ನಡದವ್ರು ನಾವು ಕರೆಯೋಣ, ನಮ್ಗೋಸ್ಕರ ಒಂದಷ್ಟು ಜನ ಬರ್ತಾರೆ, ಬಾಯ್ ಬಿಟ್ಟು ಕರೆಯೋಣ, ಎಲ್ಲ ಈಗೋ ಅಥವಾ ಒಂದ್ ಇದ್ಬಿಟ್ಟು ನಾವೆಲ್ಲರೂ ನೀವು ಬನ್ನಿ ಅಂತ ಬೇಕಾದ್ರೆ ಮನೆ ಬಾಗ್ಲು ಹೋಗಿ ಕರೆಯೋಣ, ಯಾಕೆ ಅನ್ಯಾಯ ಅಂತ. ಅದು ನೀನ್ ತಲೆ ಕೆಡ್ಸ್ಕೊಬೇಡ, ಫಸ್ಟ್ ಫಿಲಮ್ ಮಾಡೋಣ, ಅದಾದ್ಮೇಲೆ ಅದೇನ್ ಮಾಡ್ಬೇಕು ನಾವ್ ಮಾಡೋಣ ಅಂತ ಒಂದ್ ಧೈರ್ಯ ಕೊಟ್ಟಿದ್ದಾರೆ. ಬಟ್ ನಿಜವಾಗ್ಲೂ ಅಲ್ಲಿ ನಿನ್ನೆ ಅಂತೂ ಕುಗ್ಬಿಟ್ಟಿದ್ವಿ ಅಂತ ವಿನೋದ್ ಪ್ರಭಾಕರ್ ಸರ್ ಅಷ್ಟು ಜನ ಬರ್ತಾ ಇದಾರೆ ಅಂದ್ರು ಸ್ಕ್ರೀನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ದಯವಿಟ್ಟು ದೊಡ್ಡವರು ಅಂದ್ರೆ ನಾವ್ ಇನ್ನೂ ಬಂದೂ ಇಲ್ಲ, ನಾನ್ ಕಲಾವಿದನೂ ಅಲ್ಲ, ಈ ಫಿಲಂ ಚೆನ್ನಾಗ್ ಆದ್ರೆ ನಾನು ಕಲಾವಿದ ಅಂತ ಪ್ರೂವ್ ಆಗ್ತೀನಿ. ಈಗ ಎಂಟ್ರಿ ಕೊಡ್ತಾ ಇದೀವಿ. ಒಂದು ರಿಕ್ವೆಸ್ಟ್, ಒಂದಷ್ಟು ದಿನಗಳು ಅಥವಾ ಒಂದಷ್ಟು ಏನಾದ್ರು ಒಂದು ಪೀರಿಯಡ್ ಆಫ್ ಟೈಮ್ ಹೊಸೊಬ್ರಿಗೆ ಕನ್ನಡ ಸಿನಿಮಾ ಮಾತ್ರ ತಿಂಗಳುಗಳಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗ್ಲಿ, ಆ ತರ ಏನಾದ್ರು ಒಂದು ಇನಿಷಿಯೇಟಿವ್ ತಗೊಳ್ಳಿ. ಹಳುಬ್ರೆಲ್ಲ ಇದ್ದಿದ್ದಕ್ಕೆ ಇವತ್ತು ಈಗಿರೋ ಸ್ಟಾರ್ಸ್ ಎಲ್ಲ ಅವತ್ತು ಆರಾಮಾಗಿ ಬಂದ್ರು. ಸೊ ಇವತ್ತು ನಮ್ಗೆ ಆ ತರ ಏನಾದ್ರು ಒಂದು ಬ್ಯಾಕ್ ಸಪೋರ್ಟ್ ಹೊಸಬ್ರಿಗೆ ಬರೋರ್ಗೆ ಬೇಕು, ದಯವಿಟ್ಟು ಅದೊಂದು ಮಾಡ್ಕೊಡಿ. ಯಾಕೆಂದ್ರೆ ದೊಡ್ಡ ದೊಡ್ಡವರೇ ಈ ಪ್ರಾಬ್ಲಮ್ ಒಂದು ಮೊನ್ನೆ ಯುದ್ಧಕಾಂಡದಲ್ಲಿ ಅಜಯ್ ರಾವ್ ಸರ್ ಅಳ್ತಿದ್ರು ಅವ್ರು, ಆಕ್ಚುಲಿ ಜನ ಬರ್ತಿದ್ರು ಸ್ಕ್ರೀನ್ಸ್ ಇಲ್ಲ ಅಂತ. ಇವತ್ತು ವಿನೋದ್ ಪ್ರಭಾಕರ್ ಸರ್ ಮತ್ತೆ ಇನ್ ಹೊಸಬ್ರು ಎಲ್ಲಿ ಬರಕಾಗುತ್ತೆ, ಏನ್ ಧೈರ್ಯ ಮಾಡಕ್ಕಾಗುತ್ತೆ?
ರಘು ಸರ್, ಇದು ಫಿಕ್ಷನ್ ಅಥವಾ ರಿಯಲ್ ಇನ್ಸಿಡೆಂಟ್ ಲವ್ ಸ್ಟೋರಿ? ಆ ಥರದ್ದು Matured ಲವ್ ಸ್ಟೋರಿ ನಿಮ್ಮ ನಿಮ್ಮ ಅಕ್ಕಪಕ್ಕದ ಸ್ನೇಹಿತರದ್ದೇ ಇರೋದನ್ನೇ ತಗೊಂಡು ಮಾಡ್ತಿದ್ದೀರಾ ಅಥವಾ?
ಈಗ ನಾನು ಯಾವುದೇ ಸಿನಿಮಾ ಮಾಡಿದ್ರು ಮೈಂಡಲ್ಲಿ ಏನ್ ಫಿಕ್ಸ್ ಆಗ್ತೀನಿ ಅಂದ್ರೆ, ನೂರ್ ಜನ ಆಡಿಯನ್ಸ್ ಇದ್ರೆ ಒಂದು ಮ್ಯಾಕ್ಸಿಮಮ್ ಒಂದು ತೊಂಬತ್ತು ಜನಕ್ಕೆ ರೀಚ್ ಆಗ್ಬೇಕು, ರಿಯಲ್ ಲೈಫ್ ಆಗಿ ರೀಚ್ ಆಗ್ಬೇಕು ಅನ್ನೋದು ನಾನು ಸ್ಟೋರಿ ಮಾಡ್ತೀನಿ. ಸಿನಿಮಾದವ್ರು ಆಲ್ಮೋಸ್ಟ್ ಕ್ರಿಯೇಟಿವಿಟಿನೇ ಜಾಸ್ತಿ ಮಾಡ್ತಾರೆ.
ಓಕೆ
ರಿಯಲ್ ಸ್ಟೋರಿ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಎಲ್ಲಾ ಅನುಭವಗಳನ್ನ ತಗೊಳಕ್ಕಾಗಲ್ಲ. ಬಟ್ ಲೈಫ್ ಸ್ಟೈಲ್ ಅಂದ್ರೆ ಒಂದೇ ಇರುತ್ತೆ. ಆ, ಈಗ ಖುಷಿ ಆಗ್ಬೋದು, ದುಃಖ ಆಗ್ಬೋದು, ಎಲ್ಲ ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ. ಆದ್ರೆ ನಮ್ದೇ ಆದಂತ ಸ್ಟೈಲಲ್ಲಿ ನಾನು ಮಾಡ್ತೀನಿ ಸಿನಿಮಾನ. ಇದ್ರಲ್ಲಿ Matured ಲವ್ ಸ್ಟೋರಿಲಿ ಏನ್ ವಿಶೇಷತೆ ಅಂದ್ರೆ, ಕೆಲವ್ರು ಹಳೆ ಹಳೆ ಒಂದು ಒಂದ್ ಇಪ್ಪತ್ತು ವರ್ಷದ ಹಿಂದೆ ಕೆಲವ್ರು ಲವ್ ಮಾಡ್ತಿದ್ರು. ಲವ್ ಮಾಡಿದ್ರೆ ಫೀಲಿಂಗ್ಸ್ ನ ಹೇಳ್ಕೊಳಕ್ ಸಾಧ್ಯನೇ ಆಗ್ತಿರ್ಲಿಲ್ಲ.
ಹ್ಮ್ ಓಕೆ
ಆ, ಎಷ್ಟೋ ಜನ ತುಂಬಾ ಹೇಳ್ಕೊಳಕ್ ಹೇಳ್ಕೊಳಕ್ ಆಗ್ದೇನೆ ಎಷ್ಟೋ ಜನ ಲವ್ ಕಳ್ಕೊಂಡಿರೋದಿದೆ, ಮ್ಯಾಟ್ರ್ ವಿಷಯಗಳಿದೆ. ಇದ್ರಲ್ಲಿ ಏನಂತಂದ್ರೆ ಇದೇ ಅದೇ ತರ ಒಂದು ಸಿಚುಯೇಷನ್ ಇದೆ ಇಲ್ಲಿ, ಹೇಳಕ್ ಆಗಲ್ಲ. ಅದ್ ಅದಕ್ ಮಧ್ಯೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಬಾಂಡಿಂಗ್ ಬಂದ್ಬಿಟ್ಟಿರುತ್ತೆ. ಅದ್ ಅದನ್ನ ಇಟ್ಕೊಂಡು ಇಡೀ ಸಿನಿಮಾ ನಾವು ಅವ್ರ ಇಬ್ರನ್ನ ಫೀಲಿಂಗ್ಸ್ ನ ಒಂದು ಮಾಡೋದೇ ಸಿನಿಮಾ.
ಯಾವ್ದಾದ್ರು ಇನ್ಸ್ಪೈರ್ ಇದೆಯಾ ಈ ಹಿಂದಿನ ಸಿನಿಮಾಗಳದ್ದು? ಯಾವ್ದಾದ್ರು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಸಿನಿಮಾಗಳನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಿದ್ದ?
ಇಲ್ಲ ಇಲ್ಲ, ಎಲ್ಲ ನಾವು ಓನ್ ಕ್ರಿಯೇಟ್ ಮಾಡೋದು. ಯಾಕಂದ್ರೆ ಇವಾಗ ನಿಮಗೆ ಗೊತ್ತಿರುತ್ತಲ್ವಾ, ಒಂದು ಸೀನ್ ಅಲ್ಲಿ ಒಂದು ಡೈಲಾಗ್ ತಗೊಂಡ್ರು ಕಂಡುಹಿಡಿತಾರೆ. ಈಗ ನಾವು ಬಡವ್ರ ಮಕ್ಳು ಬೆಳಿಬೇಕು ಅಂದ್ರೆ ಡಾಲಿ ಸರ್ ಹೇಳಿದಾರೆ ಅಂತ ಹೇಳಿದ್ರಲ್ವಾ, ನಾವು ಸಿನಿಮಾ ಹೊಸ ಡೈರೆಕ್ಟರ್ಗಳು ಸಿನಿಮಾ ನೋಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ನಾವು ಮೇಕಿಂಗ್ ನೋಡ್ಬೋದು ಅಷ್ಟೇ, ಯಾವುದೇ ಕಾನ್ಸೆಪ್ಟ್ ನಾವು ತಗೊಳಕ್ಕಾಗಲ್ಲ. ಒಂಚೂರು ತಗೊಂಡ್ರೆ ಅದು ನೀಟಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ನಾವು ನೋಡಿರ್ತೀವಿ ಪಿಕ್ಚರ್ ಅಲ್ವಾ, ಅದು ಹಂಗೆ ಬಂದ್ಬಿಡುತ್ತೆ ಆನ್ ಸ್ಕ್ರೀನ್ ಅಲ್ಲಿ. ನಮ್ದು ಇನ್ನೊಂದು ಅಭ್ಯಾಸ ಏನಂದ್ರೆ, ನನ್ನ ಅಭ್ಯಾಸ, ನನ್ನ ಬುಕ್ ಓದೋ ಅಭ್ಯಾಸ ಜಾಸ್ತಿ ಇದೆ. ಬುಕ್ ಓದಿದಾಗ ನನಗೆ ಏನ್ ಅನ್ಸುತ್ತೋ, ನಾನು ಯಾವಾಗ್ಲೂ ಈಗ ಇಲ್- ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ಅಲ್ಲಿಂದ ಎಷ್ಟು ಕ್ಯಾರೆಕ್ಟರ್ ಹುಡುಕಿ ಬಂದಿರ್ತೀನಿ ನಾನು. ಇವ್ರು ಹಿಂಗಿರ್ತಾರೆ, ಇವ್ರು ಹಿಂಗಿರ್ತಾರೆ, ಅದನ್ನ ನಾವು ಸಿನಿಮಾ ಮಾಡ್ಬೇಕು. ಸಿನಿಮಾ ಅಂದ್ರೆ ಇವಾಗ ಸಿನಿಮಾ ಅಂದ್ರೆ ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಸ್ಟ್ಯಾಂಡ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಬ್ಯಾಗು, ಕೋಳಿ. ಈಗ ನೋಡಿ ತಮಿಳು ತೆಲುಗಲ್ಲೆಲ್ಲ ಬರೀ ಒಂದು ಕೋಳಿ ಇಟ್ಕೊಂಡು ಸಿನಿಮಾ ಮಾಡ್ತಾರೆ, ಸೈಕಲ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಬಟ್ ನಮ್ ಕನ್ನಡದಲ್ಲಿ ಆ ಪ್ರಯತ್ನ ಆಗ್ತಾ ಇಲ್ಲ. ಆ ಪ್ರಯತ್ನ ನಾನ್ ಮಾಡ್ಬೇಕು.
ಓಕೆ,
ಏನ್ ಕೊಟ್ರು ಸಿನಿಮಾ ಮಾಡ್ಬೇಕು, ಅದು ಡೈರೆಕ್ಟರ್ ಕೆಪಾಸಿಟಿ. ಆ ಥರ ನನ್ನ ಕಾನ್ಸೆಪ್ಟ್.
ಸ್ವಲ್ಪ ಹಂಗೆ ಮುಂದೆ ಬನ್ನಿ ಸರ್.